Srimantha Times ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳು ಯಾವುದು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ನೋಡೋದಾದ್ರೆ ಮಾರ್ಕೆಟ್ ಇವತ್ತೊಂದು ಒಂದು ಪಾಸಿಟಿವ್ ಮೂವ್ಮೆಂಟ್ ಅನ್ನ ಕಂಡ್ತು ಅಂತ ಹೇಳ್ಬೋದು. ಸೆನ್ಸೆಕ್ಸ್ ಆಲ್ಮೋಸ್ಟ್ ಒಂದು ತೌಸಂಡ್ ಪಾಯಿಂಟ್ಸ್ ಗಳಷ್ಟು ಒಂದು ಅಪ್ ಮೂವ್ಮೆಂಟ್ ಅನ್ನ ಕಂಡ್ರೆ Nifty twenty five thousand five hundred ಅಷ್ಟು ಆ ಲೆವೆಲ್ಗೆ ಬಂದು ನಿಂತಿದೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ ಎಕ್ಸ್ಪರ್ಟ್ ಗಳ ಒಪಿನಿಯನ್ ಪ್ರಕಾರ ಮಿಡಲ್ ಈಸ್ಟ್ ಅಲ್ಲಿ ಅಂದ್ರೆ ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ಏನು ಒಂದು ವಾರ್ ಶುರುವಾಗಿತ್ತು, ಇದೊಂದು ಡಿ ಎಸ್ಕಲೇಷನ್ ಅಂದ್ರೆ ಕಡಿಮೆ ಆಗುವ ಹಂತಕ್ಕೆ ಬಂದಿರೋದ್ರಿಂದ ಆ ಒಂದು ಪಾಸಿಟಿವ್ ಸೆಂಟಿಮೆಂಟ್ ಮಾರ್ಕೆಟ್ ಮೇಲೆ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಕಾರಣಕ್ಕೆ ಮಾರ್ಕೆಟ್ ಒಂದು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಮೆಟಲ್ ಸೆಕ್ಟರ್, ಫೈನಾನ್ಷಿಯಲ್ ಹಾಗೆ ಟೆಲಿಕಾಂ ಸೆಕ್ಟರ್ ನ ಸ್ಟಾಕ್ಗಳು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ನಮ್ಮ ಎರಡನೇ ಸುದ್ದಿಯನ್ನ ನೋಡೋದಾದ್ರೆ H D F C bank ಒಂದು ಡಿವೈಡೆಂಡ್ ನ ಅನೌನ್ಸ್ ಮಾಡಿದೆ. ಇದರ ರೆಕಾರ್ಡ್ ಡೇಟ್ ನಾಳೆ ಜೂನ್ ಟ್ವೆಂಟಿ ಸೆವೆಂತ್ ಇದೆ. ಸೊ ರೆಕಾರ್ಡ್ ಡೇಟ್ ಅಂತಂದ್ರೆ ಯಾರು ಎಲಿಜಿಬಲ್ ಇರ್ತಾರೆ ಅವರನ್ನ ಫೈಂಡ್ ಔಟ್ ಮಾಡೋದು ಅಂತ. ಸೊ ಯಾರು ಎಲಿಜಿಬಲ್ ಇರ್ತಾರೆ ಅವ್ರಿಗೆ ಹುಡುಕಿ ಆ ಒಂದು ರೆಕಾರ್ಡ್ ಡೇಟ್ ಅಲ್ಲಿ ಅವ್ರಿಗೆ ಒಂದು ಡಿವೈಡೆಂಡ್ ನ ಅನೌನ್ಸ್ ಮಾಡ್ತಾರೆ. ಸೊ ಯಾರು ಇಪ್ಪತ್ತಾರರ ಒಳಗಡೆ ಅಂದ್ರೆ ಇವತ್ತು ಏನ್ ಡೇಟ್ ಇದೆ, ಇವತ್ತಿನ ಹಿಂದೆ ಯಾರ್ಯಾರು ಪರ್ಚೇಸ್ ಮಾಡಿರ್ತಾರೆ ಸೊ ಅವರೆಲ್ಲರಿಗೂ ಡಿವೈಡೆಂಡ್ ಹೋಗುತ್ತೆ, ಅವರೆಲ್ಲರೂ ಎಲಿಜಿಬಲ್ ಇರ್ತಾರೆ ಡಿವೈಡೆಂಡ್ ತಗೊಳಕ್ಕೆ. ಸೊ ಯಾರು ಇವತ್ತು ಅಥವಾ ನಾಳೆ ಇವತ್ತಿಂದ ಮುಂದೆ ಯಾರು ಒಂದು ಡಿ ಒಂದು ಶೇರ್ನ ಪರ್ಚೇಸ್ ಮಾಡ್ತಾರೆ ಅವ್ರು ಯಾರಿಗೂ ಕೂಡ ಡಿವೈಡೆಂಡ್ ಬರಲ್ಲ. ಸೊ ಇದು ಇಪ್ಪತ್ತೆರಡು ರೂಪಾಯಿ ಪರ್ ಶೇರ್ ಅಷ್ಟು ಒಂದು ಡಿವೈಡೆಂಡ್ ಅನೌನ್ಸ್ ಮಾಡಿದ್ದಾರೆ. ಅಂದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ನಿಮ್ಗೆ ಇಪ್ಪತ್ತೆರಡು ರೂಪಾಯಿ ಬರುತ್ತೆ ಅಂತ ಅರ್ಥ. ಇನ್ನು ನಮ್ಮ ಮೂರನೇ ಸುದ್ದಿಯನ್ನ ನೋಡೋದಾದ್ರೆ ಅಮೆರಿಕದ ಒಂದು ಬ್ಯಾಂಕಿನ ಪ್ರಕಾರ ಅಥವಾ ಬ್ಯಾಂಕ್ ಆಫ್ ಅಮೆರಿಕನ ಪ್ರಕಾರ ಅಥವಾ ಅವರೊಂದು ಫೋರ್ಕಾಸ್ಟ್ ಮಾಡಿರೋ ಪ್ರಕಾರ ಗೋಲ್ಡ್ ಪ್ರೈಸ್ ಎರಡ್ ಸಾವಿರದ ಇಪ್ಪತ್ತಾರರಷ್ಟೊತ್ತಿಗೆ ಇಪ್ಪತ್ತು ಪರ್ಸೆಂಟ್ ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡ ಕಾಣತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಮುಖ್ಯ ಕಾರಣ ಅವ್ರು ಹೇಳ್ತಾ ಇರೋದು ಅಮೆರಿಕದ ಒಂದು ಹಣಕಾಸಿನ ಕೊರತೆ, ಹಾಗೆ ಸೆಂಟ್ರಲ್ ಬ್ಯಾಂಕ್ಗಳ ಒಂದು ಬೇಡಿಕೆ, ಹಾಗೆ ಡಾಲರ್ನ ದುರ್ಬಲತೆ. ಈ ಮೂರು ಕಾರಣಗಳು, ಈ ಮೂರು ಪ್ರಮುಖ ಕಾರಣಗಳು ಗೋಲ್ಡ್ ರೇಟ್ ಜಾಸ್ತಿ ಆಗಕ್ಕೆ ಕಾರಣ ಅಂತ ಕಾರಣ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಫ್ಯೂಚರ್ ಅಲ್ಲಿ ಟ್ವೆಂಟಿ ಸಿಕ್ಸ್ ಅಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ಅಷ್ಟು ಅಪ್ ಮೂವ್ಮೆಂಟ್ ಕಾಣತ್ತೆ ಅನ್ನೋ ಒಂದು ವರದಿಯನ್ನ ಈ ಒಂದು ಬ್ಯಾಂಕ್ ಕೊಟ್ಟಿದೆ. ಸೊ ಇನ್ನು ನಮ್ಮ ಕೊನೆಯ ಸುದ್ದಿನ ನೋಡೋದಾದ್ರೆ ರಿಲಯನ್ಸ್ ಡಿಫೆನ್ಸ್ ಒಂದು ದೊಡ್ಡ ಡೀಲ್ ಅನ್ನ ಮಾಡ್ಕೊಂಡಿದೆ ಜರ್ಮನಿಯ ಒಂದು ಕಂಪನಿಯ ಜೊತೆ. ಅದರ ಹೆಸರು ರೈನ್ ಮೆಟಲ್ ಅಂತ. ಈ ಒಂದು ಕಂಪನಿಯ ಜೊತೆ ಒಂದು ಆರ್ನೂರು ಕೋಟಿ ರೂಪಾಯಿಗಳಷ್ಟು ಒಂದು ಡಿಫೆನ್ಸ್ ಡೀಲ್ ಅನ್ನ ಮಾಡ್ಕೊಂಡಿದೆ. ಸೊ ಅವರ ಒಂದು ಪ್ರಾಡಕ್ಟ್ ಅನ್ನ ರಿಲಯನ್ಸ್ ಡಿಫೆನ್ಸ್ ರೆಡಿ ಮಾಡಿ ಎಕ್ಸ್ಪೋರ್ಟ್ ಮಾಡುತ್ತೆ. ಇದೊಂದು ಆರ್ನೂರು ಕೋಟಿ ರೂಪಾಯಿಗಳ ಒಂದು ಡೀಲ್ ಅಂತ ಹೇಳ್ತಾ ಇದ್ದಾರೆ. ಇದು ಭಾರತದ ಅತ್ಯಂತ ದೊಡ್ಡ ಡೀಲ್ ಅಂತ ಹೇಳ್ತಾ ಇದ್ದಾರೆ, ಡಿಫೆನ್ಸ್ ಡೀಲ್ ಅಂತ ಹೇಳ್ತಾ ಇದ್ದಾರೆ. ಇದು ಭಾರತದ ಒಂದು ಸಪ್ಲೈ ಚೈನ್ ಅಂದ್ರೆ ಡಿಫೆನ್ಸ್ ಸಪ್ಲೈ ಚೈನ್ಗೆ ಒಂದು ದೊಡ್ಡ ಬೆನ್ನೆಲುಬಾಗತ್ತೆ ಮುಂದಿನ ದಿವಸಗಳ ದಿವಸಗಳಲ್ಲಿ ಅಂತ ಎಕ್ಸ್ಪರ್ಟ್ಗಳ ಒಪಿನಿಯನ್ ಕೂಡ ಆಗಿದೆ. ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು. ಬನ್ನಿ ಸ್ಟಾಕ್ ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ಮಾರ್ಕೆಟ್ ಅನ್ನ ನೋಡೋದಾದ್ರೆ ಇವತ್ತು ಮಾರ್ಕೆಟ್ ಒಂದು ಅಪ್ ಟ್ರೆಂಡ್ ಅಲ್ಲೇ ಇತ್ತು. So end of the day ಮುನ್ನೂರ ನಾಲ್ಕು ಪಾಯಿಂಟ್ಗಳಷ್ಟು ಒಂದು ಪಾಸಿಟಿವ್ ಸೆಂಟಿಮೆಂಟ್ ಅಲ್ಲೇ ಎಂಡ್ ಆಗಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ ಮೊದಲನೇದಾಗಿ metal sector two point three percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ commodities one point seven six percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಇನ್ನು infrastructure one point six three percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ.
ಸೊ ಇನ್ನು ನಮ್ಮ ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ, ಟಾಪ್ ಗೇನರ್ಸ್ ಅಲ್ಲಿ Brainbees Solutions seven seventeen percent ಅಷ್ಟು ಒಂದು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. Apar Industries ಲಿಮಿಟೆಡ್ ಇದು seven point two nine percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ Raymond lifestyle limited ಇದು five point nine nine percent ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ, FACT Ltd ಇದು six point five nine percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. Endurance Techno Limited four point five five percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ Network eighteen Media ಲಿಮಿಟೆಡ್ ಇದು three point six nine percent ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ಗೋಲ್ಡ್ ಸಿಲ್ವರ್ಗಳ ಪ್ರೈಸ್ಗಳನ್ನ ನೋಡೋದಾದ್ರೆ, ಗೋಲ್ಡ್ ನ previous close ninety seven thousand three fifty seven ಇತ್ತು. Current price ninety seven thousand three seventy one ಇದೆ. ಇದು ಹದಿನಾಲ್ಕು ರೂಪಾಯಿಗಳಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು silver price previous close one lakh five thousand nine eighty ಇತ್ತು. Current price one lakh six thousand eight eleven ಇದೆ. ಇದು ಎಂಟುನೂರ ಮೂವತ್ತೊಂದು ರೂಪಾಯಿಗಳಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು crude oil previous close sixty four point nine two dollar ಇತ್ತು. Current price sixty five point two four dollar ಇದೆ. ಇದು ಪಾಯಿಂಟ್ ತ್ರೀ ಟೂ ಡಾಲರ್ ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು U S D I N R previous close eighty six point zero one double zero ರೂಪಾಯಿ ಇತ್ತು. Current price eighty five point six seven seven zero ರೂಪಾಯಿ ಇದೆ. ಸೊ ಇದು point three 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 zero ರೂಪಾಯಿಗಳಷ್ಟು ಕಡಿಮೆ ಆಗಿದೆ. ಇನ್ನು ಹ್ಯಾಂಗ್ ಸ್ಯಾಂಗ್ ನೋಡೋದಾದ್ರೆ, previous close twenty four thousand four seventy four ಇತ್ತು. Current price twenty four thousand three twenty five ಇದೆ. ಇದು ನೂರ ನಲವತ್ತೊಂಬತ್ತು ಪಾಯಿಂಟ್ಗಳಷ್ಟು ಕಡಿಮೆ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳು ಹಾಗೆ ಇವೆಂಟ್ಸ್ಗಳೊಂದಿಗೆ ನಾ ಮತ್ತೆ ನಾಳೆ ಬರ್ತೀನಿ. ನಾನು ಅಮಿತ್ ದೇಸಾಯಿ. Thank you so much.